ಅಕ್ಕಪಕ್ಕ ಆನೆ ಇರ್ತವೆ, ಸಡನ್ ಆಗಿ ಹೇಳೋದು ಏನಾರ ಆದರೆ ಬೀಳ್ತಾರೆ, ಪೆಟ್ಟಾಗುತ್ತೆ. ಟೈಮ್ ಕೊಡ್ತೀನಿ ನಿಮಗೆ.
ಆನೆಗೆ ಸ್ನಾನ ಆಯಿತು, ಹೊರಟಿದೆ.
ಮಾಡಿ ಸಾಲು.
ತೆಗಿ ತೆಗಿ ಮಗ, ಅದ್ರಲ್ಲಿ ತೆಗಿ ತೆಗಿ. ಅವಳು ಮೊಬೈಲು ಹಾಂ ಕೊಡು ಕೊಡು, ತೆಗಿ ತೆಗಿ ಅದು.
ಮೇಡಮ್, ಟಿಕೆಟ್ ಇದೆಯಾ ನಿಮ್ಮದು? ಸ್ನಾನ ಮಾಡ್ತಾರೆ ಅಲ್ಲೇ ಇರ್ಬೇಕಾ? ಇಲ್ಲ, ಅವ್ರಿಗೆ ಸೈಜ್ ಬಿಡು, ಒಂದು ಸ್ವಲ್ಪ ಕಿಕ್ಲಿ ಬಿಡು, ಈ ಕಡೆ ಬನ್ನಿ.
ಅದು ನೀರು ಆಟ ಅಲ್ಲೇ ಅದ್ರದ್ದು ನೋಡಲ್ಲಿ, ಅದೇ ಖುಷಿಯೋ ಖುಷಿ ಅದಕ್ಕೆ.
ಉಜ್ಜಿ ಉಜ್ಜಿ, ಜೋರಾಗಿ ಉಜ್ಜಿ, ಇನ್ನೂ ಉಜ್ಬೇಕು ಜೋರಾಗಿ.
ಶ್ರೀರಾಮ ತೆಗ್ದೆ, ತೆಗಿ ತೆಗಿ, ಫೋಟೋ ತೆಗಿ. ಮುದ್ದು ಮುದ್ದು.
ಜೋರಾಗಿ ಉಜ್ಜಿ, ಜೋರಾಗಿ ಉಜ್ಜಿ.
ಹಾ ಸಾಕು ಕೊಡು ಭಾಗ್ಯ, ನೀ ಸ್ನಾನ ಮಾಡಿಸಿ ಸಾಕು ನೋಡು.
ಕೊಡಬೇಕು ನನಗೆ, ಇಲ್ಲ ನೀವು ಉಜ್ಬೇಕು.
ಧನುಷ್ ಧನುಷ್, I hi Dhanush.
ನೀವು ಉಜ್ಬೇಕು. ಈಟ.
ಧನುಷ್.
ಕಾಲ್ ಜಾಮ್ ಮಾಡ್ತೀಯ?
ಹಾ, ಹೇಳಿದ್ ಕೇಳ್ತನಲ್ಲ ಅವ ಇಲ್ದಿದ್ರೆ. ಹಾ, ಮತ್ತೆ ಅವ್ರು ಹೇಳಿದ ಮಾತು ಮಾತ್ರ ಕೇಳ್ದವ.
ಇಲ್ಲ ಅಂದ್ರೆ ಬಾಬಾ ನಿಮ್ದೇನೋ ಅಂತ.
ಹಾ ಹಾ, ತುಂಟತನ ನೋಡಲ್ಲಿ, ಅಲ್ಲೇ ಅದೇ ಅಲ್ಲ್ ನೋಡು. ನೋಡಲ್ಲಿ. ಹಾರ್ಸು ಮಗ. ಆಯ್ ಜಾಣ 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 ಜಾಣ. ಹಾ, ಮುದ್ದು. ನೀರು ಹಾರ್ಸು ಮಗ, ನೀರು ಹಾರ್ಸು. ಹಂಗೆ ಜಾಣ ಜಾಣ ಮಗ. ಮತ್ತೆ ಮಗನೇ, ಮತ್ತೆ ಗೊಂಬೆ. ಮತ್ತೆ ಹಾರ್ಸು. ತಂಗೆ ತನ ಹಾರಿಸ್ಕಿತ ಇದ್ದು ನೋಡು ನೀರ. ಹಾ.
ನೋಡ್ರಿ.
ಅಯ್ಯಬ್ಬ ದೇವ್ರೇ. ಧನುಷ್, ಹಿಂದ್ಗಡೆ ಒಂಚೂರು ಹಾರ್ಸು, ಹಿಂದ್ಗಡೆ ಹಾರ್ಸು ಮಗ, ಹಿಂದ್ಗಡೆ ಹಾರ್ಸು. ಹಾಂ ಹಾಂ, ಹಾರ್ಸು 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 ಮಗ ಧನುಷ್. ಕನ್ನಡನೇ, ಕನ್ನಡನೇ, ಕನ್ನಡನೇ ಅಲ್ಲ ಅದು, ಕನ್ನಡನೇ.
ಆನೆಗಳೀಗ ಉರ್ದು, ಬೆಂಗಾಲಿ ಇರುತ್ತೆ ಮೇಡಮ್.
ಹಾ. ಹೌದಾ? ಈಗ ಈಗ ಕನ್ನಡನ ಅದು ಇದು?
ಅರ್ಥ ಆಗುತ್ತೆ, ನಾವು ಮಾತಾಡಿದ್ದೆಲ್ಲ ಅರ್ಥ ಆಗುತ್ತೆ, ಬಟ್ ರಿಟರ್ನ್ ಮಾತಾಡ್ಲಿಕ್ಕೆ ಬರಲ್ಲ.
ಹಾಂ.
ಆದ್ರೆ ನಾವು ಅದಕ್ಕೆ ಹಿಂದಿ, ಉರ್ದು, ಬೆಂಗಾಲಿನೇ ಕಲಿಸ್ಬೇಕಾಗಿದೆ.
ಹೌದಾ? ಹಾಂ.
ಕೋಡ್ ಭಾಷೆಯನ್ನಾಗ ಅದನ್ನೇ ಬರ್ತದೆ, ನಾವು ಅದನ್ನೇ.
ಹಾಂ ಹಾಂ ಹಾಂ.
ನಮ್ಮ ಸ್ವಂತ ಆದಾಗ ಕನ್ನಡ, ಇಂಗ್ಲೀಷ್, ಹಿಂದಿ ಯಾರು ಬೇಕಾದ್ರೂ. ಡಿಪಾರ್ಟ್ಮೆಂಟ್.
ಧನುಷ್, ನೀರು ಹಾರ್ಸು, ಹಾರ್ಸ, ನೀರು ಹಾರ್ಸು. ಅದು ಕನ್ನಡ ಬರ್ತದೆ. ನೀರು ಹಾರ್ಸು ಪುಟ್ಟ. ಧನುಷ್, ನೀರು ಹಾರ್ಸು. ಇಲ್ಲ ಹಾರ್ಸು, ಇಲ್ಲ ಹಾರ್ಸು, ಇಲ್ಲ ಹಾರ್ಸು ಪುಟ್ಟ.
ಹೇಳು, ನಾಚ್ಕೋಬೇಡ, ಹೇಳು. ಸಂತೋಷ ಪಟ್ಕೋಬಾರ್ದು.
ನೀರು ಹಾರ್ಸು ಪುಟ್ಟ.
ನೀವೆಲ್ಲಿಯವರು?
ಇದು ಇದೇ ಊರಿಂದಾನೆ, ಇದೇ ಬಿಡಾರದಲ್ಲಿ ಇದ್ರ ತಾಯಿ ಇದೆ. ಇದ್ರ ತಾಯಿಗೆ ಹುಟ್ಟಿರೋದು ಇದು. ಇಲ್ಲೇ ಇದೆ ತಾಯಿ. 6 ವರ್ಷ.
ನೀವೆಲ್ಲಿಯವರು? ಇಲ್ಲಿಯವರೇನಾ? ಹಾಂ, ಅದಕ್ಕೆ ಕನ್ನಡ ಅಷ್ಟೊಂದ ಬರುತ್ತಲ್ಲ.
ಅದು ಪಾಪ ಇದು ಆನೆ ಟ್ರೈನಿಂಗ್ ತಗೊಂಡಿರೋ. ಆನೆ ಹತ್ರ ಮಾತಾಡೋ ಟ್ರೈನಿಂಗ್ ಇರ್ಬೇಕಲ್ಲ.
ಹಾಂ, ಅವಳಿಗೂ ಟ್ರೈನಿಂಗ್ ಆಗಿರುತ್ತೆ. ಓಕೆ.
ఆನೆ సవారి.
ಶ್ರೀರಾಮ, ನನ್ನೊಂದು ಫೋಟೋ ತೆಗಿಯ.